ಮೈಸೂರು ಮುಡಾ ಹಗರಣದಲ್ಲಿ ಇಡಿ ತನಿಖೆ ಚುರುಕುಗೊಂಡಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಕುಮಾರ್ ನಾಯಕ್ಗೆ ವಿಚಾರಣೆ ನಡೀತಾ ಇರುವಂತದ್ದು. ಸದ್ಯ ರಾಯಚೂರು ಎಂಪಿ ಕೂಡ ಇವರು ಕುಮಾರ್ ನಾಯಕ್. ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದ ಕುಮಾರ್ ನಾಯಕ್ ಅವರನ್ನ ತನಿಖೆಗೊಳಪಡಿಸಿದ್ದಾರೆ. ಕುಮಾರ್ ನಾಯಕ್ ಮತ್ತು ಸೆಲ್ವಕುಮಾರ್ ಅವಧಿಯಲ್ಲಿ ಭೂ ಪರಿವರ್ತನೆ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಿದ್ರು. ಅಂದ್ರೆ ಈ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಹೆಚ್ಚುವರಿಯಾಗಿ ಇವರು ಸೈಟ್ ಹಂಚಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವರ ವಿರುದ್ಧ ಇದೆ. ಹೀಗಾಗಿ ಇವರನ್ನು ಕೂಡ ಕರೆಸಿ ಇಡಿ ಅಧಿಕಾರಿಗಳು ತನಿಖೆ ಮುಂದುವರಿಸಿದ್ದಾರೆ. ಕುಮಾರ್ ನಾಯಕ್ ಈ ರೀತಿಯಾಗಿ ಮಾಡಿದ್ರು ಅನ್ನುವಂಥ ಗಂಭೀರ ಆರೋಪ ಇದೆ. ಹೆಚ್ಚುವರಿ ಸೈಟ್ ಇರ್ಬೋದು, ಜೊತೆಗೆ ಈ ಭೂಮಿಯನ್ನ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಿರುವಂಥದ್ದು ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಆಗಿರೋದು. ಈ ಹಿನ್ನೆಲೆಯಲ್ಲಿ ಈಗ ಕುಮಾರ್ ನಾಯಕ್ಗೆ ಸಮನ್ಸನ್ನ ನೀಡಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಶಾಂತಿನಗರದ ಇಡಿ ಕಚೇರಿಯಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಈಗಾಗಲೇ muda case ಗೆ ಸಂಬಂಧಪಟ್ಟಂತೆ ಈ ಕೇಸ್ನಲ್ಲಿ ನಾಲ್ಕು ಜನ ಆರೋಪಿಗಳ ವಿಚಾರಣೆ ನಡೆದಿದೆ. ಅದರ ಬೆನ್ನಲ್ಲೇ ಕೆಲವೊಂದು ಅಧಿಕಾರಿಗಳು, ಅಂದ್ರೆ ಹಿಂದೆ ಸೈಟ್ ಹಂಚಿಕೆ ಆದಂತಹ ಸಂದರ್ಭದಲ್ಲಿ ಇದ್ದಂತ ಅಧಿಕಾರಿಗಳ ವಿಚಾರಣೆ ಕೂಡ ಆಗ್ಬೇಕು ಅಂತ ಈಗಾಗಲೇ ಒತ್ತಾಯ ಕೇಳಿ ಬರ್ತಾ ಇತ್ತು. snehamayi krishna ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ದೂರು ಕೊಟ್ಟಿದ್ರು. ಅದಾದ ಬೆನ್ನಲ್ಲೇ ಕೆಲ ಅಧಿಕಾರಿಗಳನ್ನ ಕರೆಸಿ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಈಗ ಇಡಿ ಕಚೇರಿಯಲ್ಲಿ ತನಿಖೆ ಮುಂದುವರೆದಿದೆ. ಅದರಲ್ಲಿ ಈಗ ಕುಮಾರ್ ನಾಯಕ್ ಅವರ ಪಾತ್ರ ಏನು, ಯಾಕಾಗಿ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ತನಿಖೆ ಸಂದರ್ಭದಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಎರಡ್ ಸಾವಿರದಲ್ಲಿ ಎರಡ್ ಸಾವಿರದ ಇಸ್ವಿಯಲ್ಲಿ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಲಾಗಿತ್ತು. ಅಂದ್ರೆ ದೇವನೂರಿನಲ್ಲಿ ಒಂದಷ್ಟು ಜಮೀನ್ ಏನಿದಾವೆ ಆ ಜಮೀನುಗಳನ್ನ ಭೂ ಸ್ವಾಧೀನ ಮಾಡಿಕೊಂಡು ಬಡಾವಣೆ ನಿರ್ಮಾಣ ಮಾಡೋದಕ್ಕೆ ಅಂತ ಆ ಒಂದಷ್ಟು ಜಮೀನುಗಳನ್ನ ವಶಕ್ಕೆ ತೆಗೆದುಕೊಂಡಿದ್ರು. ಅದಾದ ಬಳಿಕ ಆ ಜಮೀನನ್ನ ಎಲ್ಲಿಂದ ಯಾರಿಂದ ತೆಗೆದುಕೊಂಡಿರ್ತಾರೆ ಅವ್ರಿಗೆ ಪರ್ಯಾಯವಾಗಿ ಬೇರೆ ಕಡೆ ಸೈಟ್ ಹಂಚಿಕೆ ಮಾಡಲಾಗಿತ್ತು. ಈಗ ಆ ಕೇಸ್ನಲ್ಲಿ siddaramaiah ನವರ ಪತ್ನಿ ಹಾಗೂ siddaramaiah ಸಿಕ್ಕಾಕೊಂಡಿದ್ದಾರೆ. ಅವರಿಗೆ ಹೆಚ್ಚುವರಿಯಾಗಿ ಸೈಟ್ ಕೊಡ್ಲಾಗಿದೆ ಅನ್ನುವಂಥ ವಿಚಾರಕ್ಕೆ. ಇದೇ ವಿಚಾರದಲ್ಲಿ ಈಗ ಮುಡಾ ಸೈಟ್ ಅಲ್ಲಿ ಅಕ್ರಮ ಆಗಿದೆ ಅಂತ ಏನ್ ಕೇಳಿ ಬಂದಿದೆಯಲ್ಲ, ಆ ಎರಡ್ ಸಾವಿರದ ಇಸ್ವಿಯಲ್ಲಿ ಕೃಷಿ ಭೂಮಿಯನ್ನ ಪರಿವರ್ತನೆ ಮಾಡಿದ್ದಕ್ಕೆ ಸಂಬಂಧಪಟ್ಟಂತೆ ಮುಡಾ ನೋಟಿಫೈ ಮಾಡಿ ಜಮೀನು ತಮ್ಮ ವಶಕ್ಕೆ ಪಡೆಯೋದಕ್ಕೆ ಮುಂದಾಗಿತ್ತು. ಈ ವೇಳೆ ಆಗಿನ ಡಿ ಸಿ ಕುಮಾರ್ ನಾಯಕ್ ಅವರಾಗಿದ್ರು. ಹಾಗೆ ಅವರಿಗೆ ದೇವರಾಜು ಅವರು ಪತ್ರವನ್ನ ಬರ್ತಿದ್ರು. ಅಂದ್ರೆ ಈ siddaramaiah ನವರ ಈ muda case ಗೆ ಸಂಬಂಧಪಟ್ಟಂತೆ ದೇವರಾಜು ಏನಿದ್ದಾರೆ ಜಮೀನನ್ನ ಮಾರಾಟ ಮಾಡಿದವರು ಅವರು ಆ ಪತ್ರವನ್ನ ಬರ್ದಿದ್ರು. ಪತ್ರದಲ್ಲಿ ಭೂ ಸ್ವಾಧೀನವನ್ನ ಕೈ ಬಿಡಿ ಅಂತ ಪತ್ರ ಬರ್ದಿದ್ರಂತೆ. ಆಗ ಡಿ ಸಿ ಆಗಿದ್ದ ಕುಮಾರ್ ನಾಯಕ್ ಹಾಗೂ ಮುಡಾ ಹಾಗೂ ತಹಶೀಲ್ದಾರ್ಗೆ ಸ್ಥಳ ಪರಿಶೀಲನೆಗೆ ಸೂಚನೆ ಕೊಡಲಾಗಿತ್ತು. ಆದ್ರೆ ಸ್ಥಳ ಪರಿಶೀಲನೆ ಮಾಡ್ದೇನೆ ವರದಿಯನ್ನ ನೀಡಿದ್ರು ತಹಶೀಲ್ದಾರ್. ತಹಶೀಲ್ದಾರ್ ವರದಿಯನ್ನ ಆಧಾರವಾಗಿಟ್ಕೊಂಡು ಈ ಕೃಷಿ ಭೂಮಿಯಾಗಿ ಇಲ್ಲಿ ಪರಿವರ್ತನೆ ಮಾಡಲಾಗಿತ್ತು. ಅಕ್ರಮದ ವಾಸನೆ ಕಂಡು ಬರ್ತಾ ಇರೋದೇ ಇಲ್ಲಿ. ಎರಡ್ ಸಾವಿರದ ಮೂರರಲ್ಲಿ ಕೃಷಿ ಭೂಮಿಯಾಗಿ ಪರಿವರ್ತನೆ ಆಗ್ಬಿಡ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಇದೇ ಮೂರು ಎಕರೆ ಹದಿನಾರು ಗುಂಟೆ ಭೂಮಿಯನ್ನ ಮಲ್ಲಿಕಾರ್ಜುನ ಸ್ವಾಮಿಗೆ ದೇವರಾಜು, ಈ ಮುಡಾ ಕೇಸ್ನಲ್ಲಿ ಎ ತ್ರೀ ಆರೋಪಿ ಆಗಿರುವಂತಹ ಮಲ್ಲಿಕಾರ್ಜುನ್ ಸ್ವಾಮಿ, ಎ ಫೋರ್ ಆರೋಪಿ ಆಗಿರುವಂತಹ ದೇವರಾಜು. ದೇವರಾಜು ಏನಿದ್ದಾರೆ ಮಲ್ಲಿಕಾರ್ಜುನ್ ಸ್ವಾಮಿ ಅವರಿಗೆ ಮಾರಾಟ ಮಾಡ್ಬಿಡ್ತಾರೆ. ಹೀಗಾಗಿ ಈ ಕುಮಾರ್ ನಾಯ್ಕ್ ಅವರನ್ನ ಈಗ ವಿಚಾರಣೆಗೆ ಅಂತೇಳಿ ಇಡಿ ಅಧಿಕಾರಿಗಳು ಕರೆದಿರುವಂಥದ್ದು. ಅಂದ್ರೆ ಈ ಕೇಸ್ ಅಂತ ಬಂದಾಗ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಒಂದು ಇರ್ಬೋದು, ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಹದಿನಾಲ್ಕು ಆ ಸಂದರ್ಭದಲ್ಲಿ ಎಲ್ಲ ಯಾವ್ಯಾವ ಅಧಿಕಾರಿಗಳು ಬಂದ್ ಹೋಗಿದ್ರು, ಎಷ್ಟು ಅಧಿಕಾರಿಗಳು ಬದಲಾವಣೆ ಆಗಿದೆ, ಈ ಮುಡಾ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾರ್ಯಾರು ಆ ಇದರಲ್ಲಿ ಇನ್ವಾಲ್ವ್ ಆಗಿದ್ರು ಅವರೆಲ್ಲರನ್ನೂ ಕೂಡ ಈಗ ಕರೆಸಿ ತನಿಖೆ ಮಾಡಬೇಕು ಅಂತ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಕೇಸ್ನಲ್ಲಿ ಕುಮಾರ್ ನಾಯ್ಕ್ ಅವರ ಪಾತ್ರವನ್ನ ಜೊತೆಗೆ ಅವರು ಈ ಸಂದರ್ಭದಲ್ಲಿ ಏನೇನ್ ಮಾಡಿದ್ರು, ಯಾವ್ಯಾವ ಫೈಲ್ ಮೂವ್ ಮಾಡಿದ್ರು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಅವರನ್ನ ತನಿಖೆಗೆ ಒಳಪಡಿಸಿದ್ದಾರೆ. ಆಗ ತಹಶೀಲ್ದಾರು ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಎಲ್ಲೆಲ್ಲಿ ಜಮೀನನ್ನ ವಶಕ್ಕೆ ತೆಗೆದುಕೊಳ್ತಿದ್ದಾರೋ ಅದೆಲ್ಲ ಕೂಡ ಕೃಷಿ ಭೂಮಿ ಹೌದು ಅಲ್ವೋ, ಪರಿವರ್ತನೆ ಮಾಡಬೇಕೋ ಮಾಡಬಾರ್ದು, ಅದೆಲ್ಲವನ್ನ ಪರಿಶೀಲನೆ ಮಾಡಿ ವರದಿ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಈಗಾಗಲೇ ಅಕ್ರಮ ಸೈಟ್ ಒಂದೂವರೆ ಸಾವಿರ ಸೈಟ್ ಹಂಚಿಕೆ ಆಗಿದೆ ಅನ್ನುವಂಥ ಆರೋಪ ಇರೋದ್ರಿಂದ ಅನೇಕ ಅಧಿಕಾರಿಗಳನ್ನ ಕರೆಸಿ ತನಿಖೆ ನಡೆಸ್ತಾ ಇದೆ ಇಡಿ.